ಅನ್ನ ಮಾಡಿದಾಗ ಜಾಸ್ತಿ ಮಿಕ್ಬಿಟ್ಟಿದೆಯಾ? ಏನು ಮಾಡಬೇಕು ಅಂತ ತಲೆಗೆ ಓಡ್ತಾ ಇಲ್ವಾ? ಹಾಗಿದ್ರೆ ಮಲ್ಲಿಗೆ ಅಂತ ಇಡ್ಲಿ ಮಾಡಿ. ನೆನೆಸುವುದು ಬೇಡ, ಉದ್ದಿನಬೇಳೆ ಬೇಡ, ಮೆಂತ್ಯ ಬೇಡ, ಟೈಮ್ ಜಾಸ್ತಿನೂ ಬೇಡ. ಈ ಮಲ್ಲಿಗೆ ಅಂತ ಇಡ್ಲಿನ ಬರೀ ಅನ್ನ ಅಕ್ಕಿ ತರಿಯಲ್ಲಿ ಮಾಡ್ಬೋದು ನೋಡಿ. ಕೆಲವರಿಗೆ ಉದ್ದಿನಬೇಳೆ ಅಂದರೆ ಗ್ಯಾಸ್ಟ್ರಿಕ್ ಅಂತ ಉದ್ದಿನಬೇಳೆ ಇಷ್ಟಪಡುವುದಿಲ್ಲ. ಈ ರೀತಿ ನೀವು ಮಲ್ಲಿಗೆ ಅಂತ ಇಡ್ಲಿನ ಬೆಳಗ್ಗೆ ತಿಂಡಿಗೆ ರೆಡಿ ಮಾಡ್ಕೊಳ್ಬೋದು. ಹೇಗಂತೀರಾ? ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಮೊದಲಿಗೆ ಅಕ್ಕಿ ಬೇಕಾಗುತ್ತೆ. ನಾರ್ಮಲ್ ಅಕ್ಕಿ ಇದ್ದರೂ ಪರವಾಗಿಲ್ಲ, ಮತ್ತು ತೊಳೆದು ಇಟ್ಟಿರುವ ಅಕ್ಕಿ ಇದ್ದರೂ ಪರವಾಗಿಲ್ಲ. ಈ ಅಕ್ಕಿಲಿ ರವೆ ಮಾಡ್ಕೊಳ್ಳೋಣ. ಬರೀ ಒಂದೇ ಒಂದು ರೌಂಡ್ ನಾವು ಮಿಕ್ಸಿಲಿ ತರಿ ತರಿಯಾಗಿ ರವೆ ಮಾಡ್ಕೊಳ್ಬೇಕು. ರವೆ ಮಾಡಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬೌಲ್ ಅನ್ನ ಮಿಕ್ಬಿಟ್ಟಿದೆ. ನಾವು ಸಾಮಾನ್ಯವಾಗಿ ದೋಸೆಗೆ ಹಾಕ್ತೀವಿ, ಸ್ವಲ್ಪ ಸ್ವಲ್ಪ ಹಾಕಬೇಕಾಗತ್ತೆ. ದೋಸೆಗೆ ಹಾಕಿದ್ರೂ ಜಾಸ್ತಿ ಹಾಕಿದರೆ ದೋಸೆ ಏಳೋದಿಲ್ಲ ಅಂತ. ಹಾಗಾಗಿ ಈ ವಿಧಾನವನ್ನು ನೀವು ಮಾಡ್ಬೋದು. ನಾವು ಈ ರೀತಿ ಇಡ್ಲಿನಾದರೂ ಮಾಡ್ತೀವಿ, ಇಲ್ಲಾಂದರೆ ಕಡುಬನಾದರೂ ಮಾಡ್ತೀವಿ. ಈಗ ನೋಡಿ, ತರಿ ತರಿಯಾಗಿ ಒಂದು ರೌಂಡ್ ಮಾಡ್ಕೊಂಡಿದ್ದೀನಿ. ನಾವು ತೊಳೆದಿರೋ ಅಕ್ಕಿ ಆಗಿರೋದ್ರಿಂದ ತುಂಬ ಚೆನ್ನಾಗಿ ರವೆ ಬಂದಿದೆ. ಕಲಸಕ್ಕೆ ಅಗಲವಾದ ಪಾತ್ರೆ ಬೇಕಾಗುತ್ತೆ. ಹಾಗಾಗಿ ಅಗಲವಾದ ಪಾತ್ರೆಗೆ ನಾವು ರೆಡಿ ಮಾಡ್ಕೊಂಡಿರುವ ಅಕ್ಕಿ ತರಿಯನ್ನು ಹಾಕ್ತಾಯಿದ್ದೀನಿ. ಈಗ ಮಿಕ್ಸಿ ಜಾರಲ್ಲಿ ಅನ್ನವನ್ನು ಹಾಕಿ ರುಬ್ಕೊಳ್ಳೋಣ. ಅನ್ನ ರುಬ್ಬೋ ಟೈಮಲ್ಲಿ ಸ್ವಲ್ಪ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ತಳುವಾಗಿ ಪೇಸ್ಟ್ ಇರಬೇಕು, ನುಣ್ಣಗೆ ರುಬ್ಕೊಳ್ಬೇಕು ಈ ಅನ್ನವನ್ನು. ನೋಡಿ, ಇವಾಗ ನಾವು ಅಕ್ಕಿ ತರಿಗೆ ರುಬ್ಬಿರುವ ಈ ರೀತಿ ಇರಬೇಕು. ನಾವು ರುಬ್ಬಿರುವ ಅನ್ನ ಈ ರೀತಿಯಾಗಿರಬೇಕು, ತಳುವಾಗಿ ಪೇಸ್ಟ್ ಥರ ಇರಬೇಕು. ಈಗ ನೋಡಿ, ಸೆಕೆಂಡ್ ರೌಂಡ್ ಕೂಡ ರುಬ್ಬಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ಇದನ್ನು ಸ್ವಲ್ಪ ಕೂಡ ನೀರು ಹಾಕದೆ ರವೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೆಲವೊಂದು ಸಲ ನೀರು ಬೇಕಾಗೋದಿಲ್ಲ, ಅಷ್ಟೇ ಪೇಸ್ಟ್ ಅನ್ನದ ಪೇಸ್ಟಿಗೆ ರವೆ ಸರಿ ಹೋಗುತ್ತೆ. ನೀರು ಜಾಸ್ತಿ ಹಾಕಬಾರ್ದು. ನಾವು ಇದನ್ನು ಸ್ಪೂನಲ್ಲಿ ಕಲಸೋದಕ್ಕಿಂತ ಕೈಯಲ್ಲಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಕಲಿಸ್ತಾ ಕಲಿಸ್ತಾ ಬಲೂನ್ ಥರ ಆಗುತ್ತೆ. ಅನ್ನದ ಪೇಸ್ಟು ರವೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಬೇಕಂದರೆ ಸ್ವಲ್ಪ ಗಟ್ಟಿ ಆದರೆ ಮಾತ್ರ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ನೀರು ಸ್ವಲ್ಪ ಕೂಡ ಮಿಕ್ಸ್ ಮಾಡಬಾರ್ದು. ನಾನು ಅನ್ನ ರುಬ್ಬುವಾಗೇ ನೀರು ಹಾಕಿರೋದ್ರಿಂದ ಮತ್ತೆ ನೀರು ಸೇರಿಸ್ಕೊಳ್ಳಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ಬಂದಿದೆ. ಈ ರೀತಿ ಕೈಯಲ್ಲೇ ಕಲಿಸ್ಬಿಟ್ಟು ಈ ರೀತಿ ಹದವಾಗಿ ಬರಬೇಕು. ಈ ರೀತಿ ರೆಡಿ ಮಾಡಿ ನಾವು ರಾತ್ರಿ ಇದನ್ನು ಇಟ್ಕೊಳ್ಬೇಕಾಗತ್ತೆ. ಇದಕ್ಕೆ ರಾತ್ರಿಯೇ ಉಪ್ಪನ್ನು ಕೂಡ ಸೇರಿಸ್ಕೊಳ್ಬೇಕು. ಈ ಥರ ಇಡ್ಲಿನ ಮಾಡಬೇಕಾದಾಗ ನಾವು ಉಪ್ಪು ಹಾಗೆ ಕುಕ್ಕಿಂಗ್ ಸೋಡಾ ಅಥವಾ ನಿಮ್ಮ ಹತ್ರ ಹೀನೋ ಇದ್ದರೆ ಹೀನೋ ಬಳಸ್ಬೋದು. ಯಾಕಂದರೆ ನಾವು ಉದ್ದಿನಬೇಳೆ ಏನು ಬಳಸಿಲ್ಲ ಇದಕ್ಕೆ. ಇನ್ನೂ ಸಾಫ್ಟಾಗಿ ಬರಬೇಕಂದ್ರೆ ಸ್ವಲ್ಪ ಕುಕ್ಕಿಂಗ್ ಸೋಡಾ, ಒಂದು ಚಮಚದಷ್ಟು ಉಪ್ಪನ್ನು ಹಾಕಿ ರಾತ್ರಿಯೇ ಈ ರೀತಿ ರೆಡಿ ಮಾಡಿ ಹಿಟ್ಟನ್ನು ಇಟ್ಕೊಳ್ಬೇಕಾಗತ್ತೆ. ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬಾರ್ದು. ಮೇಲೆ ಈ ರೀತಿ ನೋಡಿ, ಸೌಟಲ್ಲಿ ಈ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮತ್ತು ಕೈಯಲ್ಲಿ ಈ ರೀತಿ ಮಿಕ್ಸ್ ಮಾಡಿ ಇದನ್ನು ಪ್ಲೇಟನ್ನು ಮುಚ್ಚಿ ನೈಟಲ್ಲೇ ಹಾಗೆ ಬಿಟ್ಬಿಡೋಣ.
ಈಗ ನೋಡಿ, ನಾನು ಓಪನ್ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಓಪನ್ ಮಾಡ್ತಾಯಿದ್ದೀನಿ. ಹಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ನಾರ್ಮಲ್ ನಾವು ಇಡ್ಲಿ ಮಾಡುವಾಗ ಉದ್ದಿನಬೇಳೆ ಹಾಕಿರೋ ಹಿಟ್ಟು ಥರ ಬರೋದಿಲ್ಲ, ಈ ರೀತಿ ಬಂದಿದೆ ನೋಡಿ. ನೋಡ್ತಾ ಇರ್ಬೋದು, ಹಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ಉದ್ದಿನಬೇಳೆ ಇಲ್ಲಾಂದರೆ ಇಡ್ಲಿನೇ ಮಾಡೋಕ್ಕೆ ಬರಲ್ಲ ಅಂತ ಅಂತಾರೆ ಕೆಲವರು. ಆದರೆ ನೀವು ಈ ವಿಧಾನದಲ್ಲಿ ಮಾಡಿ ನೋಡಿ, ಉದ್ದಿನಬೇಳೆನೇ ಬೇಡ, ಬರೀ ಅನ್ನದಲ್ಲಿ ನೀವು ಸ್ಮೂತಾಗಿರುವ ಇಡ್ಲಿನ ರೆಡಿ ಮಾಡ್ಕೊಳ್ಬೋದು. ನೋಡಿ, ಹಿಟ್ಟು ಮಾತ್ರ ಹೀಗೆ ಬರಬೇಕು. ರಾತ್ರಿ ನೆನೆಸಿಟ್ಟಿರುವ ಹಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನೋಡಿದರೆ ಈ ರೀತಿಯಾಗಿ ಪುಲ್ಕಾ ಟೈಪ್ ಹಿಟ್ಟು ರೆಡಿಯಾಗಿರಬೇಕು. ಈ ಥರ ಇದ್ದರೆ ಮಾತ್ರ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಈಗ ನೋಡಿ, ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಈಗ ನಾವು ಇಡ್ಲಿ ಸಟ್ಟಿಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಈ ರೀತಿ ಇಡ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ತಟ್ಟೆ ಇಡ್ಲಿ ಕೂಡ ಮಾಡ್ಕೊಳ್ಬೋದು. ನಾನು ನಾರ್ಮಲ್ಲಾಗಿ ಸಣ್ಣ ಸಣ್ಣ ಇಡ್ಲಿನೇ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗಂತೂ ತುಂಬ ಸಾಫ್ಟಾಗಿರುತ್ತೆ. ಇದ್ರ ರುಚಿನೇ ಡಿಫ್ರೆಂಟಾಗಿರುತ್ತೆ. ಏನೇ ಅಂದರೂ ಉದ್ದಿನಬೇಳೆ ಹಾಕಿರೋದು ಒಂಥರ ರುಚಿ ಇರುತ್ತೆ. ಆದರೆ ಇದೊಂದು ಪ್ಲೇನಾಗಿ ಇಡ್ಲಿ ಸಿಗುತ್ತೆ ನಿಮಗೆ. ಬರೀ ಅನ್ನ ಮತ್ತು ಅಕ್ಕಿ ತರಿಯಲ್ಲಿ ಮಾಡಿರುವಂತಹ ಇಡ್ಲಿ ಆಗಿರುತ್ತೆ ಇದು. ಈಗ ನೋಡಿ, ಪ್ರತಿಯೊಂದು ಇಡ್ಲಿ ಸಟ್ಟಿಗೆ ನಾನು ಹಾಕಿ ಒಂದು ಅರ್ಧ ಗಂಟೆಗಳ ಕಾಲ ಬೇಯಿಸ್ಕೊಂಬರ್ತೀನಿ. ಈಗ ನೋಡಿ, ಇಡ್ಲಿ ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾದ ಮೇಲೆ ನಾನು ತಟ್ಟೆನ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ನೀರನ್ನು ಚಿಮ್ಸ್ಕೊಂಬಿಡಿ. ನಂತರ ವೇಟ್ಲೆಸ್ ಆಗಿರೋ ಸ್ಪೂನು ನೋಡಿ, ಈ ಥರ ಸ್ಪೂನಲ್ಲಿ ಚೆನ್ನಾಗಿರುತ್ತೆ ತೆಗಿಯೋಕ್ಕೆ, ಅಥವಾ ಸ್ಟೀಲ್ ಸ್ಪೂನಲ್ಲಾದರೂ ವುಡನ್ ಸ್ಪೂನಲ್ಲಾದರೂ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಎದ್ದು ಬರ್ತಾ ಇದೆ. ಸ್ವಲ್ಪ ಕೂಡ ಕಷ್ಟ ಆಗಲ್ಲ. ತಳ ಸ್ವಲ್ಪ ಕೂಡ ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಕೂಡ ಹಿಟ್ಟು ಅಂಟೋದಿಲ್ಲ, ಅಷ್ಟು ಚೆನ್ನಾಗಿ ಇಡ್ಲಿ ಬಂದಿದೆ. ಒಂದು ಸ್ವಲ್ಪನೂ ಉದ್ದಿನಬೇಳೆ ಹಾಕಿಲ್ಲ, ಅಕ್ಕಿನೂ ನೆನೆಸಿಲ್ಲ. ತುಂಬ ಸುಲಭದ ವಿಧಾನ ಮತ್ತು ಆರೋಗ್ಯಕರವಾದ ಇದು. ಹಳ್ಳಿ ಕಡೆ ಜಾಸ್ತಿ ಮಾಡುವಂತಹ ಇಡ್ಲಿ. ಅನ್ನ ಜಾಸ್ತಿ ಮಿಕ್ಕಿದಾಗ ಇದೇ ಥರ ಇಡ್ಲಿನ ಹಳ್ಳಿ ಕಡೆ ಮಾಡ್ಕೊಳ್ತಾರೆ. ನೋಡಿ, ಎಷ್ಟು ಸಾಫ್ಟಾಗಿ ಇಡ್ಲಿ ಬಂದಿದೆ. ಯಾವ ಹೋಟೆಲ್ ಇಡ್ಲಿಗೂ ಕೂಡ ಕಡಿಮೆ ಇಲ್ಲ. ಯಾವುದೂ ಉದ್ದಿನಬೇಳೆ ಹಾಕದಿರ ಕೂಡ ಸಾಫ್ಟಾಗಿ ನಾವು ಇಡ್ಲಿನ ಮಾಡ್ಕೊಳ್ಬೋದು. ಮಲ್ಲಿಗೆ ಹೂವಿನಂಥ ಇಡ್ಲಿನ ರೆಡಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಇದ್ರ ಜೊತೆಗೆ ಸಾಂಬಾರಾಗಿರ್ಬೋದು, ಕಾಯಿ ಚಟ್ನಿ ಆಗಿರ್ಬೋದು, ಶೇಂಗಾ ಚಟ್ನಿ ಆಗಿರ್ಬೋದು, ಯಾವುದಾದ್ರೂ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನಾನಿವಾಗ ತಟ್ಟೆಗೆ ಬಡಿಸ್ತಾ ಇದ್ದೀನಿ. ನಾನು ಅವತ್ತು ಈರುಳ್ಳಿ ಸಾಂಬಾರನ್ನು ಮಾಡಿದ್ದೆ, ಬೇಳೆ ಹಾಕದಿರೋ ಸಾಂಬಾರು ಮಾಡಿದ್ದೆ. ಅದು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ಮಲ್ಲಿಗೆ ಹೂವಿನಂಥ ಇಡ್ಲಿ ರೆಡಿ ಆಯಿತು. ನೀವು ಕೂಡ ಅನ್ನ ಮಿಕ್ಕಿದಾಗ ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ಇಡ್ಲಿನ ಒಂದು ಸಲ ಮಾಡಿಕೊಂಡ್ರೆ ನೀವು ಇದೇ ಥರ ಇಡ್ಲಿನ ಇಷ್ಟಪಟ್ಟು ತಿಂತೀರಾ. ನೋಡ್ತಾ ಇರ್ಬೋದು, ಇಡ್ಲಿನ ಓಪನ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಲೂನ್ ಥರ ಬಂದಿದೆ ನೋಡಿ. ಇಡ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವತ್ತಿನ ತುಂಬ ಸುಲಭವಾದ ವಿಧಾನದ ಅನ್ನದ ಇಡ್ಲಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.